ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತು ಹೃದಯಾಘಾತ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಮಾಧ್ಯಮವನ್ನು ನೋಡಿದರೂ ಹೃದಯಾಘಾತದಿಂದ ತೀರಿ ಹೋದವರ ಬಗ್ಗೆಯೇ ಸಾಕಷ್ಟು ಸುದ್ದಿಯನ್ನು ನೋಡುತ್ತಿದ್ದೇವೆ. ಅದನ್ನು ನೋಡುತ್ತಿದ್ದಾಗ ಭಯದ ಜೊತೆಗೆ ಆತಂಕವಾಗುವುದು ನಿಜ. ಆದರೆ ಆ ಕುರಿತು ಯಾವುದೇ ಭಯವೂ ಬೇಡ, ಆತಂಕವೂ ಬೇಡ. ಆದರೆ ಜಾಗೃತಿ ಹಾಗೂ ಜೀವನ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡರೆ ಸಾಕು ಎನ್ನುವ ಕುರಿತು ಈ ವಿಡಿಯೋ. ಇಲ್ಲಿರುವ ಎಲ್ಲಾ ಮಾಹಿತಿಯನ್ನು ವಿಶ್ವ ಆರೋಗ್ಯ ಸಂಸ್ಥೆ WHO ಮೂಲಗಳಿಂದ ರೆಫರ್ ಮಾಡಲಾಗಿದ್ದು, ದೀರ್ಘ ಆಯಸ್ಸು ನಿಮ್ಮದಾಗಲಿ ಎಂಬ ಆಶಯದೊಂದಿಗೆ. ಹೃದಯ ರಕ್ತನಾಳದ ಕಾಯಿಲೆಗಳು ಅಥವಾ ಕಾರ್ಡಿಯೋವಾಸ್ಕ್ಯುಲರ್ ಡಿಸೀಸಸ್ ಹೃದಯ ಮತ್ತು ರಕ್ತನಾಳಗಳ ಅಸ್ವಸ್ಥತೆಗಳ ಗುಂಪಾಗಿದೆ. ಇವುಗಳು ಈ ಕೆಳಗಿನವುಗಳನ್ನು ಒಳಗೊಂಡಿರುತ್ತದೆ. ಕೊರೋನರಿ ಹಾರ್ಟ್ ಡಿಸೀಸ್ ಅಥವಾ ಪರಿಧಮನಿಯ ಹೃದಯ ಕಾಯಿಲೆ, ಹೃದಯ ಸ್ನಾಯುವನ್ನು ಪೂರೈಸುವ ರಕ್ತನಾಳಗಳ ಕಾಯಿಲೆ. ಸೆರಿಬ್ರೋವಾಸ್ಕ್ಯುಲರ್ ಡಿಸೀಸ್, ಇದು ಮೆದುಳಿಗೆ ಪೂರೈಸುವ ರಕ್ತನಾಳಗಳ ಕಾಯಿಲೆ. ಪೆರಿಫೆರಲ್ ಆರ್ಟೀರಿಯಲ್ ಡಿಸೀಸ್ ಅಥವಾ ಬಾಹ್ಯ ಅಪಧಮನಿಯ ಕಾಯಿಲೆ, ಅಂದರೆ ತೋಳುಗಳು ಮತ್ತು ಕಾಲುಗಳಿಗೆ ಪೂರೈಸುವ ರಕ್ತನಾಳಗಳ ಕಾಯಿಲೆ. ಸಂಧಿವಾತ ಹೃದಯ ಕಾಯಿಲೆ, ಹೃದಯ ಸ್ನಾಯು ಮತ್ತು ಹೃದಯದ ಕಪಾಟಗಳಿಗೆ ಹಾನಿಯುಂಟಾಗಿ ಆಗುವ ಕಾಯಿಲೆ. ಜನ್ಮಜಾತ ಹೃದಯ ಕಾಯಿಲೆ, ಇದು ಹುಟ್ಟಿನಿಂದಲೇ ಹೃದಯ ರಚನೆಯ ವಿರೂಪಗಳಿಂದ ಉಂಟಾಗುವ ತೊಂದರೆಗಳು. ಕಾಲಿನ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ, ಕಾಲಿನ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯಾಗಿ ಅಲ್ಲಿಂದ ಸ್ಥಳಾಂತರಗೊಂಡು ಹೃದಯ ಮತ್ತು ಶ್ವಾಸಕೋಶಗಳಿಗೆ ಚಲಿಸಿ ಉಂಟಾಗುವ ತೊಂದರೆ. ಹೀಗೆ ಬೇರೆ ಬೇರೆ ರೀತಿಯ ಹೃದಯ ಸಂಬಂಧಿ ಕಾಯಿಲೆಗಳನ್ನು WHO ಗುರುತಿಸಿದ್ದು, ಅವುಗಳ ಬಗ್ಗೆ ಮೂಲಭೂತ ಮಾಹಿತಿ ತಿಳಿದಿರುವುದು ಉತ್ತಮ. ಹೃದಯಾಘಾತ ಮತ್ತು ಪಾರ್ಶ್ವವಾಯುಗಳು ಸಾಮಾನ್ಯವಾಗಿ ತೀವ್ರ ಘಟನೆಗಳಾಗಿದ್ದು, ಮುಖ್ಯವಾಗಿ ಹೃದಯ ಅಥವಾ ಮೆದುಳಿಗೆ ರಕ್ತ ಸಂಚರಿಸದಿದ್ದಾಗ ಉಂಟಾಗುತ್ತದೆ. ಇದಕ್ಕೆ ಸಾಮಾನ್ಯ ಕಾರಣವೆಂದರೆ ಹೃದಯ ಮತ್ತು ಮೆದುಳಿಗೆ ರಕ್ತ ಪೂರೈಕೆ ಮಾಡುವ ರಕ್ತನಾಳಗಳ ಒಳಗೋಡೆಗಳ ಮೇಲೆ ಕೊಬ್ಬಿನ ನಿಕ್ಷೇಪಗಳು ಸಂಗ್ರಹವಾಗುವುದರಿಂದ, ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯಿಂದ ರಕ್ತಸ್ರಾವವಾಗುವುದರಿಂದ ಹೃದಯಾಘಾತ ಹಾಗೂ ಪಾರ್ಶ್ವವಾಯು ಉಂಟಾಗಬಹುದು. ಹೃದಯ ರಕ್ತನಾಳದ ಕಾಯಿಲೆಗೆ ಅಪಾಯಕಾರಿ ಅಂಶಗಳು ಯಾವುದು? ಅನ್ಹೆಲ್ದಿ ಡಯಟ್ ಅಥವಾ ಅನಾರೋಗ್ಯಕರ ಆಹಾರ, ಫಿಸಿಕಲ್ ಇನ್ಆಕ್ಟಿವ್ ಅಥವಾ ದೈಹಿಕ ನಿಷ್ಕ್ರಿಯತೆ, ಟೊಬ್ಯಾಕೊ ಯೂಸ್ ಅಥವಾ ತಂಬಾಕು ಬಳಕೆ, ಯೂಸ್ ಆಫ್ ಆಲ್ಕೋಹಾಲ್ ಅಥವಾ ಮದ್ಯಪಾನ, ವಾಯು ಮಾಲಿನ್ಯವೆಂಬ ಪಾರಿಸಾರಿಕ ಬಾಹ್ಯ ಅಂಶಗಳು. ಬದಲಾದ ಜೀವನ ಶೈಲಿಯಿಂದ ವ್ಯಕ್ತಿಗಳಲ್ಲಿ ಹೆಚ್ಚಿದ ರಕ್ತದೊತ್ತಡ, ಹೆಚ್ಚಿದ ರಕ್ತದ ಗ್ಲೂಕೋಸ್, ಹೆಚ್ಚಿದ ರಕ್ತದ ಲಿಪಿಡ್ಗಳು ಮತ್ತು ಅಧಿಕ ತೂಕ ಅಥವಾ ಬೊಜ್ಜು ಕೂಡ ಕಾರಣವಾಗಿದೆ. ಈ ಎಲ್ಲ ಅಂಶಗಳು ಅಪಾಯಕ್ಕೆ ದೂಡುತ್ತಿರುವುದು ಮಾತ್ರ ನಿಜ. ಪ್ರಿವೆನ್ಷನ್. ಹೃದಯ ರಕ್ತನಾಳದ ಸಂಬಂಧಿ ಕಾಯಿಲೆಗಳು ಅಥವಾ ಹೃದಯಾಘಾತದಂತಹ ಸಮಸ್ಯೆಗಳಿಂದ ಮುಕ್ತರಾಗಲು ವಿಶ್ವ ಆರೋಗ್ಯ ಸಂಸ್ಥೆ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳಲು ಹಾಗೂ ಅಪಾಯಕಾರಿ ಅಂಶಗಳನ್ನು ನಿರ್ವಹಿಸುವುದನ್ನು ಶಿಫಾರಸು ಮಾಡುತ್ತದೆ. ಆ ಮೂಲಗಳ ಪ್ರಕಾರ ಈ ಕೆಳಕಂಡಂತೆ ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಂಡರೆ ಯಾವುದೇ ಹೃದಯ ಕಾಯಿಲೆ ಬರುವುದಿಲ್ಲ. ಹೆಲ್ತ್ ಡಯೆಟ್, ಆರೋಗ್ಯಕರ ಆಹಾರ. Focus on fruits, vegetables and whole grains. ಹಣ್ಣುಗಳು, ತರಕಾರಿಗಳು ಮತ್ತು ಧಾನ್ಯಗಳ ಮೇಲೆ ಕೇಂದ್ರೀಕರಿಸಿ. ಪೋಷಕಾಂಶಗಳು ಮತ್ತು ಫೈಬರ್ ಸಮೃದ್ಧವಾಗಿರುವ ಹಣ್ಣುಗಳು, ತರಕಾರಿಗಳು ಮತ್ತು ಧಾನ್ಯಗಳ ಮೇಲೆ ದಿನನಿತ್ಯದ ಸೇವನೆಯಲ್ಲಿ ಒತ್ತು ನೀಡಿ. ಇದು ಕೊಲೆಸ್ಟ್ರಾಲ್ ಮತ್ತು ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
Limit saturated and trans fat. Saturated ಮತ್ತು ಟ್ರಾನ್ಸ್ ಕೊಬ್ಬುಗಳನ್ನು ಮಿತಿಗೊಳಿಸಿ. ಈ ಕೊಬ್ಬುಗಳನ್ನು ಹೊಂದಿರುವ ಆಹಾರ ಪದಾರ್ಥಗಳು ಕೊಲೆಸ್ಟ್ರಾಲ್ ಮಟ್ಟವನ್ನು ಹೆಚ್ಚಿಸಿ ಅಪಾಯ ಎದುರಾಗುವಂತೆ ಮಾಡಬಹುದು. ಹಾಗಾಗಿ ಕಡಿಮೆ ಕೊಬ್ಬಿನ ಪ್ರೋಟೀನ್ಗಳು, ಡೈರಿ ಉತ್ಪನ್ನಗಳು ಮತ್ತು ಆಲಿವ್ ಎಣ್ಣೆ ಹಾಗೂ ಅವಕಾಡೊಗಳಂತಹ ಆರೋಗ್ಯಕರ ಕೊಬ್ಬುಗಳನ್ನು ಆರಿಸಿ ಜೀವನ ಶೈಲಿಯಲ್ಲಿ ಬಳಸಿ. Reduce sodium intake. Sodium ಅಥವಾ ಉಪ್ಪು ಸೇವನೆಯನ್ನು ಕಡಿಮೆ ಮಾಡಿ. ಆಹಾರ ವಸ್ತುಗಳನ್ನು ಖರೀದಿಸುವಾಗ ಲೇಬಲ್ ಅನ್ನು ನೋಡಿ ಕಡಿಮೆ ಸೋಡಿಯಂ ಇರುವುದನ್ನು ಖಚಿತಪಡಿಸಿಕೊಳ್ಳಿ. ಅಧಿಕ ಉಪ್ಪು ಸೇವನೆ ರಕ್ತದೊತ್ತಡಕ್ಕೆ ಕಾರಣವಾಗಿ ಅಪಾಯ ಎದುರಾಗುವ ಸಾಧ್ಯತೆ ಇದೆ. Limit added sugars. ಸಕ್ಕರೆ ಸೇವನೆ ಕಡಿಮೆ ಮಾಡಿ. ಹೆಚ್ಚಿನ ಸಕ್ಕರೆ ಸೇವನೆಯು ತೂಕ ಹೆಚ್ಚಾಗಲು ಹಾಗೂ ಮಧುಮೇಹಕ್ಕೆ ಕಾರಣವಾಗಬಹುದು. ಹಾಗಾದಾಗ ಹೃದಯ ಕಾಯಿಲೆಗೆ ತುತ್ತಾಗುವ ಸಾಧ್ಯತೆ ಹೆಚ್ಚು. RegularPhysicalActivities. ನಿಯಮಿತ ದೈಹಿಕ ಚಟುವಟಿಕೆಗಳು. ವಾರಕ್ಕೆ ಕನಿಷ್ಠ 150 ನಿಮಿಷಗಳ ತೀವ್ರತೆಯ ಅಥವಾ 75 ನಿಮಿಷಗಳ ಹುರುಪಿನ ತೀವ್ರತೆಯ ಚಟುವಟಿಕೆಯನ್ನು ಗುರಿಯಾಗಿಸಿಕೊಳ್ಳಿ. ಬ್ರಿಸ್ಕ್ ವಾಕಿಂಗ್, ಸ್ವಿಮ್ಮಿಂಗ್, ಸೈಕ್ಲಿಂಗ್ನಂತಹ ಚಟುವಟಿಕೆಗಳು ಹೃದಯದ ಆರೋಗ್ಯವನ್ನು ಸುಧಾರಿಸಲು ಮತ್ತು ತೂಕವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ನಿಮ್ಮ ದೈನಂದಿನ ದಿನಚರಿಯಲ್ಲಿ ಮೆಟ್ಟಿಲುಗಳನ್ನು ಹತ್ತುವುದು, ವಿರಾಮ ಸಮಯದಲ್ಲಿ ನಡೆಯುವುದು ಹಾಗೂ ದೈಹಿಕ ಚಲನೆಯಲ್ಲಿರಲು ಪ್ರಯತ್ನಿಸುವುದು. Avoid tobacco use. ತಂಬಾಕು ಬಳಕೆಯನ್ನು ತಪ್ಪಿಸಿ. ಧೂಮಪಾನವು ಹೃದಯ ಕಾಯಿಲೆ ಮತ್ತು ಪಾರ್ಶ್ವವಾಯು ಅಪಾಯವನ್ನು ಗಮನಾರ್ಹವಾಗಿ ಹೆಚ್ಚಿಸುತ್ತದೆ. ಧೂಮಪಾನವನ್ನು ತ್ಯಜಿಸುವುದು ನಿಮ್ಮ ಹೃದಯಕ್ಕೆ ನೀವು ಮಾಡಬಹುದಾದ ಅತ್ಯುತ್ತಮ ಕೆಲಸಗಳಲ್ಲಿ ಒಂದಾಗಿದೆ. Limit alcohol consumption. ಮದ್ಯ ಸೇವನೆಯನ್ನು ಮಿತಗೊಳಿಸಿ. ಅತಿಯಾದ ಮದ್ಯ ಸೇವನೆಯು ರಕ್ತದೊತ್ತಡ ಮತ್ತು ಹೃದಯದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಮದ್ಯಪಾನದ ಬದಲು ಮನೆಯಲ್ಲೇ ತಯಾರಿಸುವ ಹಣ್ಣಿನ ಜ್ಯೂಸ್ಗಳಿಗೆ ಮೊರೆ ಹೋಗಿ. MaintainHealthyWeight. ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಿ. ಅಧಿಕ ತೂಕ ಅಥವಾ ಬೊಜ್ಜು ಹೃದ್ರೋಗದ ಅಪಾಯವನ್ನು ಹೆಚ್ಚಿಸುವುದರಿಂದ ಈ ಬಗ್ಗೆ ಗಮನವಿರಲಿ. ಆಹಾರ ಮತ್ತು ವ್ಯಾಯಾಮದ ಮೂಲಕ ಆರೋಗ್ಯಕರವಾದ ತೂಕವನ್ನು ಸಾಧಿಸಿಕೊಂಡರೆ ಸಾಕಷ್ಟು ಅಪಾಯವನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ. ದೈಹಿಕ ತಜ್ಞರ ಸಲಹೆಯ ಮೇರೆಗೆ ವಯಸ್ಸಿಗೆ ತಕ್ಕ, ಎತ್ತರಕ್ಕೆ ತಕ್ಕ ತೂಕವನ್ನು ಕಾಯ್ದುಕೊಳ್ಳಿ. ManageBloodPressure and cholesterol. ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಅನ್ನು ನಿರ್ವಹಿಸಿ. ಅಧಿಕ ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಹೃದಯ ಕಾಯಿಲೆಗಳಿಗೆ ಪ್ರಮುಖ ಅಪಾಯಕಾರಿ ಅಂಶವಾಗಿವೆ ಎಂಬುದು ನೆನಪಿರಲಿ. ನಿಯಮಿತ ತಪಾಸಣೆಗಳು ಮತ್ತು ಅಗತ್ಯವಿದ್ದರೆ ಔಷಧಿ ಹಾಗೂ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡು ರಕ್ತದೊತ್ತಡ ಹಾಗೂ ಕೊಲೆಸ್ಟ್ರಾಲ್ ಅನ್ನು ನಿಯಂತ್ರಣದಲ್ಲಿರಿಸಿಕೊಳ್ಳಿ.
ManageDiabetes ಅಥವಾ ಮಧುಮೇಹವನ್ನು ನಿರ್ವಹಿಸಿ.
ಮಧುಮೇಹವು ಹೃದಯದ ಅಪಾಯವನ್ನು ಹೆಚ್ಚಿಸುತ್ತದೆ ಎಂಬುದು ತಿಳಿದಿರಲಿ. ಅಗತ್ಯವಿದ್ದರೆ ಆಹಾರ, ವ್ಯಾಯಾಮ ಹಾಗೂ ಔಷಧಿಗಳ ಮೂಲಕ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿರ್ವಹಿಸುವುದು ಬಹಳ ಮುಖ್ಯ. ಮ್ಯಾನೇಜ್ ಸ್ಟ್ರೆಸ್. ಒತ್ತಡವನ್ನು ನಿರ್ವಹಿಸಿ. ದೀರ್ಘಕಾಲದ ಒತ್ತಡವು ಹೃದ್ರೋಗಕ್ಕೆ ಕಾರಣವಾಗುವುದು ಎಂಬುದು ತಿಳಿದಿರಲಿ. ವ್ಯವಹಾರ ಅಥವಾ ಜಾಬ್ ಮಾಡುವಲ್ಲಿ ದೇಹಕ್ಕೆ ಹಾನಿ ಉಂಟಾಗುವಷ್ಟು ಒತ್ತಡದಲ್ಲಿ ಕಾರ್ಯನಿರ್ವಹಿಸಬೇಡಿ. ಆದಷ್ಟು ಖುಷಿಯಿಂದ ಕೆಲಸ ಮಾಡುತ್ತಿದ್ದೇವೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಅಗತ್ಯವಿದ್ದರೆ ವ್ಯಾಯಾಮ, ಧ್ಯಾನ ಅಥವಾ ಪ್ರಕೃತಿಯಲ್ಲಿ ಸಮಯ ಕಳೆಯುವುದರ ಮೂಲಕ ಒತ್ತಡವನ್ನು ನಿರ್ವಹಿಸಲು ಆರೋಗ್ಯಕರ ಮಾರ್ಗಗಳನ್ನು ಕಂಡುಕೊಳ್ಳಿ. ಒಂದು ನೆನಪಿರಲಿ, ಆರೋಗ್ಯ ಇದ್ದರೆ ಜೀವನ, ಸಂಪಾದನೆ. ಅದೇ ಇಲ್ಲದಿದ್ದರೆ ಏನೂ ಪ್ರಯೋಜನವಿಲ್ಲ. ಹಾಗಾಗಿ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಹೃದಯ ಸಂಬಂಧಿ ಕಾಯಿಲೆಗಳನ್ನು ಸೂಚಿಸುವ ಲಕ್ಷಣಗಳಾದ
ಎದೆಯ ಮಧ್ಯಭಾಗದಲ್ಲಿ ನೋವು ಅಥವಾ ಅಸ್ವಸ್ಥತೆ, ತೋಳುಗಳು, ಎಡಭುಜ, ಮೊಣಕೈಗಳು, ದವಡೆ ಅಥವಾ ಬೆನ್ನಿನಲ್ಲಿ ನೋವು ಕಂಡುಬಂದರೆ ಹಾಗೂ ಇವುಗಳ ಜೊತೆಗೆ ಉಸಿರಾಟದಲ್ಲಿ ಏರುಪೇರೆನಿಸಿದರೆ, ಶೀತ, ಬೆವರು ಮತ್ತು ಮಸುಕಾಗಿ ಭಾಸವಾದರೆ ತಕ್ಷಣ ಆಸ್ಪತ್ರೆಗೆ ನಿರ್ಲಕ್ಷ್ಯ ಮಾಡದೆ ದೌಡಾಯಿಸಿ. ಏಕೆಂದರೆ ಹೃದ್ರೋಗದಲ್ಲಿ golden hours is very important. ಭಯಬೇಡ, ಆದರೆ ಜಾಗ್ರತೆ ಇರಲಿ. ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಹೃದ್ರೋಗದಿಂದ ಸಣ್ಣ ವಯಸ್ಸಿನಲ್ಲೇ ಮೃತಪಟ್ಟಿದ್ದರೆ ಅಂಥವರು ನಿಯಮಿತವಾಗಿ ಚೆಕ್ ಮಾಡಿಸಿಕೊಂಡು ವೈದ್ಯರ ಸಲಹೆ ಪಡೆದು ಕಾಳಜಿ ವಹಿಸಿ. ಡಾಕ್ಟರ್ CN Manjunath ಅವರು ಹೇಳುವ ಪ್ರಕಾರ, ನನಗಾಗಿ ನೀನು ಒಂದು ತಾಸು ಚಲಿಸು, ನಾನು ನಿನಗಾಗಿ ನಿರಂತರವಾಗಿ ಮಿಡಿಯುತ್ತೇನೆ ಇಂತಿ ಹೃದಯ. ಈ ಪರಿಸರದಲ್ಲಿ 6 ಜನ ವೈದ್ಯರಿದ್ದಾರೆ. ಸೂರ್ಯ, ಆಹಾರ, ವಿಶ್ರಾಂತಿ, ಸ್ನೇಹ, ಆತ್ಮಸ್ಥೈರ್ಯ, ವ್ಯಾಯಾಮ ಜೊತೆಗೆ ನಗು ನಿಮ್ಮ ಆರೋಗ್ಯವನ್ನು ವೃದ್ಧಿಸುತ್ತದೆ. ಹಾಗಾಗಿ ಪ್ರಕೃತಿಯಲ್ಲಿ ನಂಬಿಕೆ ಇಡಿ, ಸ್ವಾಭಾವಿಕ ಜೀವನ ಮಾಡಿ.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.